ರಸ್ತಾಪುರ್ ಭೀಮ್ ಕವಿ ಬರೀಕಿಂತ ಪೂರ್ವದಲ್ಲಿ ಚನ್ನಬಸವ ಕವಿ ಬರೆದಿದ್ರು. ಅವರು ನೂರು ವರ್ಷ ಹಿಂದ್ಗಡೆ ಬರೆದಂಥದ್ದು ಹಾಲುಮತ ಗ್ರಂಥ ಅಂತೇಳಿ ಬರುತ್ತೆ. ಅದರಲ್ಲಿ ತಂದೆ ತಾಯಿಗಳ ಹೆಸರು ಹಚ್ಚಿದ್ದಾರೆ. ಹೀಗೆ ಆ ಗ್ರಂಥ ಪುರಾಣ ಪ್ರಕಾರದಾಗೂ ಅವ್ರ ತಾಯಿ ತಂದೆ ಬಂದಿದೆ. ಮತ್ತು ಎಲ್ಲ ಈ ನಮ್ಮ ಭಾರತ ದೇಶದಾಗೆ ಹೆಚ್ಚು ರೇವಣಸಿದ್ದರದ್ದು ಶಾಸನಗಳು ಸಿಗ್ತಾವೆ.
ನಮ್ಮ ಭಾರತ ದೇಶ ರೇವಣ ಸಿದ್ಧರಿಗೆ ಸಂಬಂಧಿಸಿದಂತೆ
ಭಾರತ ದೇಶದಾಗ ಸಂಬಂಧಿಸಿದ್ದೇ ಶಾಸನಗಳು ಅವು ಮೂರು ಸಾವಿರದ ಮ್ಯಾಗ ಚಿಲ್ಲರೆ ಬರ್ತಾವೆ. ಅದ ಇದು ಈಗ ಕಲ್ಪನೆಯಿಂದ ನಾವು ಹೇಳ್ತಾ ಇಲ್ಲ, ಅದು ಇತಿಹಾಸ ಹೇಳ್ತಾ ಇದ್ದೀವಿ, ಮೂಲ ಇತಿಹಾಸ ಹೇಳ್ತಾ ಇದ್ದೇವೆ.
ಅದು ಕಟ್ಟಕಥೆ ಅಲ್ಲ, ಪುರಾಣ ಕಥೆ ಅಲ್ಲ, ಐತಿಹಾಸಿಕ ಮಾಹಿತಿ. ಹ್ಮ್ ಹ್ಮ್
ಈಗ ಆ ಕವಿ ಏನ್ ಮಾಡ್ತಾನ, ಅದನ್ನ ಪುರಾಣ ಕಲ್ಪನೆದಿಂದ ಬರೀತಾನ ಅಷ್ಟೇ.
ಹೌದು ಹೌದು
ಎಲ್ಲ ಕವಿಗಳು ಬರೀದೇನಂದ್ರೆ ಕೈಲಾಸದ ವರ್ಣನೆ ಹಿಡ್ಕೊಂಡೇ ಬರ್ತಾರೆ.
ಹಾ
ಎಲ್ಲರೂ ಕೈಲಾಸ ವರ್ಣನೆ ಇಲ್ಲದೆ ಯಾವ ಪುರಾಣ ಬರೆಯಂಗಿಲ್ಲ. ಅದಕ್ಕೆ ನಿಜ ಇತಿಹಾಸ ಏನೈತಿ ಅದು ಆ ಪುರಾಣ ಪ್ರಕಾರ ಏನೈತಿ ಅದು ಅಲ್ಲಿ ಲಿಂಗದಾಗ ಹುಟ್ಟಿದ್ರ ಅಂತ ಹೇಳ್ತಾರೆ ಅಷ್ಟೇ. ಪುರಾಣದಾಗೂ ಕೆಲವೊಬ್ರು ಹಿಂಗೂ ಬರ್ದಾರ. ಆ ಮೊದಲು ಬರೆದವ್ರು ಏನೈತಿ ಹರಿಹರ ಮಹಾಕವಿ ಅಂತೇಳಿ ಬರೆದ್ರ ಅಂತೇಳಿ ಪ್ರಚಲಿತ ಇದೆ.
ಹೌದು, ಬಹಳ ಪ್ರಸಿದ್ಧ.
ಆದ್ರೆ ಅದಕ್ಕೆ ಪೂರ್ವದಲ್ಲಿ ಈಶಾನ್ಯ ಗುರು ಅಂತ ಹೇಳಿ ರೇವಣಸಿದ್ದೇಶ್ವರ ಚರಿತ್ರೆ ಅಂತ ಬರೀತಾರೆ.
ಹೌದು, ಈಶಾನ್ಯ ಗುರು,
ಈಶಾನ್ಯ ಗುರು ಅಂತ ಹೇಳಿ ಸಂಸ್ಕೃತದಲ್ಲಿ ಬರೀತಾರೆ. ಅವರು ಯಾರಲ್ಲ, ಅವರು ಉಜ್ಜಯಿನಿ ವಿಕ್ರಮಾದಿತ್ಯನ ಆಸ್ಥಾನದಾಗ ಏನೈತಿ ಕವಿ ಆಗಿದ್ರು ಈಶಾನ್ಯ ಗುರು.
ಈಶಾನ್ಯ ಗುರು
ಅವರು ಸಂಸ್ಕೃತದಲ್ಲಿ ಪ್ರಥಮವಾಗಿ ರೇವಣಸಿದ್ದರ ಚರಿತ್ರೆಯನ್ನ ಹೊರತಂದವರು ಅವರು. ಆಮೇಲೆ ಏನೈತಿ ಹರಿಹರ ಕವಿ ಬರೀತಾರೆ. ಆಮೇಲೆ ಏನೈತಿ ಅದ್ರ ಹಿಂದೆ ಹರಿಹರ ಅವರು ಎಲ್ಲ ಸಮಕಾಲೀನರೇ. ಬೊಮ್ಮರಸ ಕವಿ ರೇವಣಸಿದ್ದೇಶ್ವರ ಪುರಾಣಂ ಅಂತೇಳಿ ಬರೀತಾರೆ, ಪುರಾಣಂ ಬರೀತಾರೆ. ಆ ಬೊಮ್ಮರಸ ಕವಿ ಬರೆದಿದ್ರೊಳಗೂ ತಂದೆ ತಾಯಿಗಳಿಂದ ಹುಟ್ಟಿದ್ರು, ಲಿಂಗದಿಂದ ಹುಟ್ಟಲಿಲ್ಲ ಅಂತೇಳಿ ಆ ಕವಿ ಅವಾಗಿನಿಂದ ಬರ್ ಬರೆದಿದ್ದಾರೆ, ಹಂಗೆ ಬರೆದಿದ್ದಾರ.
ಸ್ಪಷ್ಟವಾಗಿ ಬರೋದು.
ಮತ್ತೆ ಈಗ ಶಾಸನಗಳ ಪ್ರಕಾರ ಒಂದು ನಾಲ್ಕೈದು ಶಾಸನದಾಗ ಸಿದ್ಧ ಶಿವಯೋಗಿ ಶಾಂತಿಮಯ್ಯ ದೇವಂಗಳ ಪುತ್ರ ಮಗ ರೇವಣ ಸಿದ್ರು ಅಂತ ಹೇಳಿ ನಾಲ್ಕೈದು ಶಾಸನಗಳದಾಗ ಸಿಗ್ತಾವ, ಉಲ್ಲೇಖ ಅದಾವ. ಆ ಶಾಸನ ಐತಿ ಸಿರಿಯಾಳ ಶಾಸನ ಹೇಳ್ತೈತಿ.
ಶಾಪುರ್ ತಾಲೂಕಿನಲ್ಲಿ ಇದೆ ಶಿರ್ಯಾಳ.
ಹಾ, ಮತ್ತ ಅಲ್ಲಿ ಯಾವುದು ಕಲಬುರಗಿ ಡಿಸ್ಟಿಕ್ ಏನೈತಿ ಅದು ರಟ್ಗಲ್ ರೇವಣ ಸಿದ್ಧ ಅಲ್ಲಿ ಹೇಳ್ತೈತಿ.
ಹೌದು, ರಟ್ಕಲ್,
ಹಾ, ಮತ್ತೆ ಇಲ್ಲಿ ತಾಳಿಕಟ್ಟೆ ಅಂತ ಹೇಳಿ ಚಿತ್ರದುರ್ಗ ಜಿಲ್ಲೆ ತಾಳಿಕಟ್ಟಿ ಗ್ರಾಮದಾಗು ಅಲ್ಲಿ ಮೊದಲನೇ ಸಾಲಿನಾಗ ಏನೈತಿ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಸರೂರಿನ ಗ್ರಾಮದ ಶಾಂತಿಮಯ ಮಗನೇ ರೇವಣ ಸಿದ್ರ ಅಂತ ಹೇಳಿ ಅಲ್ಲಿ ಬಹಳ ಸ್ಪಷ್ಟವಾಗಿ ಬರ್ದಾರೆ.
ಚಿತ್ರದುರ್ಗ ಜಿಲ್ಲೆ. ಅಂದ್ರೆ ಇದರಿಂದ ನಮ್ಗೆ ತಿಳಿಯೋದೇನಂತಂದ್ರೆ ರೇವಣ ಸಿದ್ಧರು ಕೊಲ್ಲಿಪಾಕಿಯಲ್ಲಿರ್ತಕ್ಕಂಥ ಲಿಂಗದಿಂದ ಉದ್ಭವಿಸಿಲ್ಲ, ಹುಟ್ಟಿಲ್ಲ. ಅದರ ಬದಲಾಗಿ ಅವರು ಇದೇ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸರೂರು ಎನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ಮಹಾದೇವಿ ಹಾಗೂ ಶಾಂತಿಮಯ ಭಗವತ್ಪಾದರು ಅವರ ಗರ್ಭದಿಂದ ಜನಿಸಿದ್ದಾರೆ ಅಂತ ಈಗಾಗಲೇ ಗುರುಗಳು ಆಧಾರ ಸಹಿತವಾಗಿ, ಆಧಾರ ಸಹಿತ ಅಂದ್ರೆ ಸ್ಪಷ್ಟವಾಗಿ ಶಾಸನಗಳ ಆಧಾರ ಮೇಲೆ ಕವಿಗಳ ಒಂದು ಉಲ್ಲೇಖಗಳನ್ನ ಉಲ್ಲೇಖ ಮಾಡಿಕೆಯಿಂದ ಸ್ಪಷ್ಟವಾಗಿ ಹೇಳಿದರು. ಇದು ತಮ್ಮೆಲ್ಲರ ಗಮನಕ್ಕೆ ಬರಲಿ ಅನ್ನುವಂತ ಒಂದು ಉದ್ದೇಶ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಇನ್ನೊಂದು ಇನ್ನೊಂದು ಕೊಲ್ಲಿಪಾಕಿ ಅದು ಕೆಲವೊಬ್ರು ಅಪಪ್ರಚಾರ ಮಾಡಿ ಏನ್ ಮಾಡಿದ್ರು, ಯುಗ ಯುಗ ಅಂತ ಹೇಳಿ ಬರ್ತಾರೆ.
ಹಾ, ಹೇಳಿ. ಹ್ಮ್
ಯುಗ ಯುಗ ಕೇಳ್ಕೊಂಡು ಹೋದ್ರು ಅವರು.
ಹೌದು.
ಕೊಲ್ಲಿಪಾಕಿ ಕ್ಷೇತ್ರದಾಗ ಏಳನೇ ಶತಮಾನ ಪೂರ್ವ ಆರು ಏಳು ಐದು ನಾಲ್ಕು ಒಂದು ಈ ಶತಮಾನದಾಗ ಅಲ್ಲಿ ಸೋಮೇಶ್ವರ ಮಂದಿರ ಇದ್ದಿದ್ದಿಲ್ಲ.
ಅಂದ್ರೆ ಅಲ್ಲಿ ಸೋಮೇಶ್ವರ ದೇವಸ್ಥಾನ ಇರಲೇ ಇಲ್ಲ ಆ ಸಮಯದಲ್ಲಿ.
ಸೋಮೇಶ್ವರ ದೇವಸ್ಥಾನ ಅಂತ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಜೈನ ಮಂದಿರ ಅಂತಿತ್ತು. ಅಲ್ಲಿ ಈಗಾದರೂ ಅವಶೇಷಗಳು ಸಿಗ್ತಾವೆ, ಜೈನ ಮೂರ್ತಿಗಳ ಜೈನ ಶಾಸನಗಳದಾಗೆ ಅದ.
ಹ್ಮ್
ಅಲ್ಲಿ ಕಲ್ಯಾಣದ ಚಾಲುಕ್ಯರು ಮೊದಲನೇ ಸೋಮೇಶ್ವರ ಬಂದು ಏಳನೇ ಶತಮಾನಕ್ಕ ಅಲ್ಲಿ ರೇವಣ ಸಿದ್ಧರಕ್ಕಿಂತ ಮೊದಲೇ ಅಲ್ಲಿ ಸೋಮೇಶ್ವರ ಮೊದಲನೇ ಸೋಮೇಶ್ವರ ಬಂದು ಕಲ್ಯಾಣ ಚಾಲುಕ್ಯರ ಒಳಗೆ ಅಲ್ಲಿ ಲಿಂಗ ಸ್ಥಾಪನೆ ಮಾಡ್ತಾರೆ.
ರಾಜ ಇದ್ದ ಅಲ್ಲಿ, ಸೋಮೇಶ್ವರ ಎನ್ನುವಂತ ರಾಜ ಬರ್ತಾರೆ.
ಹ್ಮ್ ಜೈನ ಮಂದಿರೊಳಗೆ ಅದನ್ನ ಜೈನ ಸಂಪ್ರದಾಯ ತೆಗೆದು ಸೋಮೇಶ್ವರ ಲಿಂಗ ಅಂತೇಳಿ ಸ್ಥಾಪನೆ ಮಾಡ್ತಾರೆ. ಅವರು ಹಿಂದಾಡೆ ಮುಂದೆ ರೇವಣ ಸಿದ್ಧರ ಕಾಲಕ್ಕೆ ಕಲ್ಯಾಣ ಚಾಲುಕ್ಯರ ರಾಜಗುರುಗಳು ರೇವಣ ಸಿದ್ಧರು ಆಗಿದ್ರು.
ಅಂದ್ರೆ ಆ ಕಲ್ಯಾಣಿ ಚಾಲುಕ್ಯರನ್ನ ಆಳ್ವಿಕೆ ಮಾಡ್ತಾರೆ. ಆ ಸಮಯದಲ್ಲಿ ರೇವಣಸಿದ್ಧರು ಅವರ ರಾಜಗುರುಗಳಾಗಿ
ರಾಜಗುರುಗಳು ಆಗಿದ್ರು ಅವರು, ಅವರ ಹಳೆಯನು ಆಗಿದ್ರು.
ಅಲ್ಲಿ ಅಂದ್ರೆ
ಹ್ಮ್ ಬಿಜ್ಜಳ ರಾಜನ ಮಗಳು ಕೊಟ್ಟು ಮದುವೆನೂ ಮಾಡಿದ್ರು.
ಅಂದ್ರೆ ರೇವಣಸಿದ್ಧರು ಮದುವೆ ಆಗಿದ್ರು ಬಿಜ್ಜಳ ರಾಜನ ಮಗಳನ್ನು.
ಹ್ಮ್ ಬಿಜ್ಜಳ ರಾಜನ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ರು. ಈಗಾದ್ರೂ ಅಲ್ಲಿ ಒಟ್ಟು ಶಾಸನ ಇರೋದು ಕಲ್ಯಾಣ ಚಾಲುಕ್ಯರ ಕಾಲದಾಗನು ಒಟ್ಟು ಕಲ್ಯಾಣ ಚಾಲುಕ್ಯರ ಅಂತ ಬರ್ದ ಬರ್ದಿದ್ದ ಶಾಸನಗಳು ಒಟ್ಟು ಅಲ್ಲಿ ಒಟ್ಟು.
ಹ್ಮ್
ಮತ್ತದು ಆಡಳಿತಕ್ಕೆ ಏನೈತಿ ಕಲ್ಯಾಣ ಚಾಲುಕ್ಯರು ಇದ್ದಂಥ ಸಂದರ್ಭಕ್ಕ ಆ ಪ್ರದೇಶ ಒಟ್ಟು ಏನೈತಿ ಕಲ್ಯಾಣ ಚಾಲುಕ್ಯರು ಆಳ್ತಾ ಇದ್ರು.
ಹ್ಮ್
ಅವಾಗ ಏನೈತಿ ರೇವಣ ಸಿದ್ಧರು ಅವರು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಸರೂರಿನ ಗ್ರಾಮದಲ್ಲಿ ಹುಟ್ಟಿದ್ರು. ಕರ ಜನ್ಮಭೂಮಿ ಸರೂರು ಮಾಡಿಕೊಂಡು ಕಾರ್ಯಕ್ಷೇತ್ರ ಕೊಲ್ಲಿಪಾಕಿ ಹಾಕಿದ್ರು.
ಅಂದ್ರೆ ಜನ್ಮಭೂಮಿ ಸರೂರು, ಕರ್ಮಭೂಮಿ ಕೊಲ್ಲಿಪಾಕಿ, ಈಗ ಕೊನಲುಬಾಕಿ ಅಂತ ಕೂಡ ಕರೀತಾರೆ.
ಕೊಲ್ಲಿಪಾಕಿ ಹಾ ಕೊನಲ್ಪಾಕ. ಅಲ್ಲಿ ಆಂಧ್ರ ತೆಲಂಗಾಣದಾಗ ಏನೈತಿ ಕೊನಲ್ಪಾಕ ಅಂತ, ಈ ಕಡೆ ಕರ್ನಾಟಕದವ್ರು ಏನು ಕೊಲ್ಲಿಪಾಕಿ ಅಂತ ಕರೀತಾರೆ. ಅಲ್ಲಿ ಅವರು ಅಲ್ಲಿ ಏನ್ ಮಾಡಿದ್ರು ರೇವಣಸಿದ್ಧರು, ಎಲ್ಲ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಆ ಒಂದು ಕನಿಷ್ಠ ಒಂದು ಶ್ರೇಷ್ಠ ಅಂತ ಬೇಡ, ಎಲ್ಲರೂ ಸರ್ವರು ಸಮಾನರು, ಸಮಬಾಳು, ಎಲ್ಲರಿಗೆ ಸಿಗ್ಲಿ ಅಂತೇಳಿ ಮಾಡಿ ಏನ್ ಮಾಡಿದ್ರು, ಹದಿನೆಂಟು ಸಮಾಜಕ್ಕೆ ಹದಿನೆಂಟು ಜಾತಿ ಜನಾಂಗಕ್ಕೆ ಏನ ಕೊಲ್ಲಿಪಾಕಿ ತೆಲಂಗಾಣದ ಏನು ಕೊಲ್ಲಿಪಾಕಿ ಕ್ಷೇತ್ರದಾಗ ಸೋಮೇಶ್ವರ ಕ್ಷೇತ್ರದಾಗ ಹದಿನೆಂಟು ಜಾತಿ ಜನಾಂಗಗಳಿಗೆ ಒಂದು ಆಧ್ಯಾತ್ಮ ಕೇಂದ್ರ ತೆಗೆದು ಅಲ್ಲಿ ಹದಿನೆಂಟು ಮಠಗಳನ್ನು ಕಟ್ಟಿದ್ರು.
ಸರ್ವ ಸಮುದಾಯಗಳು ಸಮಾನ ಅದು.
ಹದಿನೆಂಟು ಸಮುದಾಯಕ್ಕೂ ಹದಿನೆಂಟು ಮಠಗಳನ್ನು ಕಟ್ಟಿದ್ರು.
ಹ್ಮ್
ಆ ಹದಿನೆಂಟು ಮಠದೊಳಗೆ ಹದಿನೆಂಟು ಸಮಾಜಕ್ಕೆ ಅತಿ ಇಡೀ ಜಗತ್ತಿನಾಗ ಭೂಮಂಡಲದಾಗ ಆ ಎಲ್ಲಿ ಯಾವ ಮಠಗಳು ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂದಾಗಡೆ ಮೊದಲು ಕಟ್ಟಿದವರು ಕುರುಬರು ಹಾಲು ಮತ, ಅದು ಜಗದ್ಗುರು ರೇವಣಸಿದ್ಧರು.
ಹ್ಮ್
ಇಡೀ ಭಾರತ ದೇಶ ತುಂಬ ಯಾವ ಮಠ ಅನ್ನೋದು ಇದ್ದಿದ್ದಿಲ್ಲ.
ಹ್ಮ್
ಮಠಗಳಿಂದ ಆಧ್ಯಾತ್ಮಿಕ ಕೇಂದ್ರಗಳನ್ನು ತೆಗೆದು ಆ, ಎಲ್ಲ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸೋದು, ಎಲ್ಲ ಸಮಾಜಕ್ಕೂ ಒಂದು ಮಠಗಳು ಕಟ್ಟಿಸೋದಂದ್ರೆ ಅದು ಜಗದ್ಗುರು ರೇವಣಸಿದ್ಧರು ಮಾತ್ರ ಅನ್ನೋದಂತೂ ನಮಗ ಇದು ಇತಿಹಾಸದಿಂದನೂ ಸ್ಪಷ್ಟವಾಗಿ ತಿಳಿದಿದೆ, ಮತ್ತು ಶಾಸನ ಆಧಾರದಿಂದನೂ ತಿಳಿದಿದೆ. ಮತ್ತು ಇದನ್ನ ನಾವು ಈಗ ಈ ಇದನ್ನ ಈ ವಿಷಯ ಅದೇ ಕ್ಷೇತ್ರದಾಗ ಕೂತು ನಾವು ಮಂಡಿಸಿ ಏನೈತಿ ರಾಜ್ಯಕ್ಕೆಲ್ಲ ಜಗತ್ತಿಗೆ ಪ್ರಚಾರ ಮಾಡುವಂಥ ಕೆಲಸ ಅವಾಗ ಮಾಡಿದೇವೆ. ಇನ್ನು ಇದು ಈ ವಿಷಯ ಇನ್ನೂ ಇಷ್ಟು ಜನರಿಗೆ ತಲುಪಲಿ ಅನ್ನುವಂಥ ಉದ್ದೇಶದಿಂದ ಅದು ಅವರು ಎಲ್ಲಿ ಜನ್ಮ ಪಡೆದ್ರು ಅನ್ನೋದಕ್ಕೆ ಒಂದು ಇದೊಂದು ಮೂಲ ಕ್ಷೇತ್ರ ಇದು ವಿಜಯಪುರ ಜಿಲ್ಲೆ ಸರೂರು, ಏನು ಮುದ್ದೇಬಿಹಾಳ ತಾಲೂಕಿನ ಸರೂರು ಏನೈತಿ ಇದು ಮೂಲ ಜನ್ಮಭೂಮಿ. ಕೃಷ್ಣ ಆ, ನದಿ ದಂಡೆಗೆ ಅವರು ಶಾಂತಿಮಯ ತಪೋಭೂಮಿ ಅಂತೇಳಿ ಆ, ಮತ್ತೆ ಶಾಂತ ಸಿಂಹಾಸನ ಮಠ ಸ್ಥಾಪನೆ ಮಾಡಿದ್ರು. ಅದು ಯಾರು ಮಾಡಿದ್ರು? ಜಗದ್ಗುರು ರೇವಣಸಿದ್ಧರೇ ಸ್ಥಾಪನೆ ಮಾಡಿದ್ರು.